ಇನ್ನೊಂದು ವಾಹನ ಇನ್ನೋವಾ ಸರ್ಕಾರಿ ವಾಹನ ಇದು ಇದೆ ಕೇಳಿ ನೋಡಿ ಪೊಲೀಸ ಅಥವಾ ಬೇರೆ ನೋಡಿ ಸರ್ ತ್ರಿಬಲ್ ಸೆವೆನ್ ಜೀರೋ ತ್ರಿಬಲ್ ಸೆವೆನ್ ಜಿಲ್ಲಾಧ್ಯಕ್ಷರುಗಳು ಸರ್ ಜಿಲ್ಲಾಧ್ಯಕ್ಷರುಗಳು ಬನ್ನಿ ಸರ್ ಕೆ ಎ ತರ್ಟಿ ಫೋರ್ ಜಿ ಜೀರೋ ತ್ರಿಬಲ್ ಸೆವೆನ್ ವೆಹಿಕಲ್ಲು ಸರ್ಕಾರಿ ವಾಹನ ನೋಡೋಣ ಜಿಲ್ಲಾ ದಂಡಾಧಿಕಾರಿಗಳು ಅಲ್ಲಿ ಬನ್ನಿ ಇಲ್ಲೇ ನಿಂತ್ಕೊಳ್ಳಿ ಇದು ವಾಹನಗಳ

ಸತೀಶ್ ಅಂದ್ಬಿಟ್ಟು ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಇವರು ಜಿಲ್ಲಾಧಿಕಾರಿಗಳು ಬಳ್ಳಾರಿ ಅಂತ ಹೇಳ್ತಾ ಇದ್ದಾರೆ ಅವರು ಏನ್ ಹೇಳ್ತಾರೆ ಜಿಲ್ಲಾಧಿಕಾರಿ ಮತ್ತೆ ನಮ್ಗೆ ಆಕ್ಚುಲಿ ಅವ್ರಿಗೆ ಒಂದು ಪತ್ರ ಇರಬೇಕು ಬಟ್ ಜಿಲ್ಲಾಧಿಕಾರಿಗಳು ಏನ್ಬೇಕಾ ಅದು ಗೊತ್ತಿಲ್ಲ ನೋಡಿ ಇನ್ನೊಂದು ಗಾಡಿ ಇದೆ ಈಗ ಅವ್ರನ್ನ ಇದು ಮಾಡಿದ್ದೀವಿ ಅವ್ರ ಹೆಸರು ಹೇಳಿದ್ದಾರೆ ಮತ್ತೆ ಅವ್ರ ನಂಬರ್ ಇದೆ ಅಲ್ವಾ ನಂಬರ್ ಇದೆ ಅದ್ರ ಮೇಲೆ ವೆಹಿಕಲ್ ನಂಬರ್ ಇದೆ ನಾಳೆ ಮೀಟಿಂಗ್ ಇದೆ ಆ ಕಾರಣ ನಾವು ಇವತ್ತು ಬರ್ತಾ ಇದೀವಿ ಹೇಳಿದ್ದಾರೆ ಈಗ ಇನ್ನೊಂದು ಗಾಡಿ ಬರ್ತಾ ಇದೆ

ನೀವು ಡ್ರೈವರ್ ನೀವು ಡ್ರೈವರಾ ಸರ್ಕಾರಿ ನೌಕರ್ರಾ ನೀವು ಇಲ್ಲ ಮತ್ತೆ ಸರ್ಕಾರಿ ನೌಕರರ್ ಆದಮೇಲೆ ಗಾಡಿ ಯಾಕೆ ತಗೊಂಬಂದಿರಿ ನೀನಾ ಬನ್ನಿ ಬನ್ನಿ ಹಾಂ ಇಟ್ಕೊಂಡಿ ಅವ್ರು ಡಿ ಸಿ ಅಂದೆ ಇವ್ರು ಹಿಡ್ಕೊಣ ಅಲ್ಲ ಈಗ ಈತನ ಹತ್ರನೂ ಒಂದು ನಿಮಿಷ ಹೇಗೆ ಮಾಡಬೇಕು ಇಡ್ಸಿ ಇಡ್ಜಿ ಯಾವ ಇಲಾಖೆ ಸರ್ ಇದು ಗಾಡಿ ಎದ್ದು ಡಿಪಾರ್ಟ್ಮೆಂಟ್ ಹಾಂ ಎಲ್ಲಿಗೆ ಸಂಬಂಧಪಟ್ಟಿದ್ದು ಯಾವ ಯಾವ ಊರಿಗೆ ಸಂಬಂಧಪಟ್ಟಿದ್ದು ಬೆಂಗಳೂರು ಅಲ್ವಾ ಈಗ ಸಂಡೇ ಹಾಂ ಎಲ್ಲಿಗೆ ಹೋಗಿದಿರಿ ಸರ್ ಇದು ಎಲ್ಲಿಗೆ ಹೋಗಿದ್ದು ಗಾಡಿ ಸರ್ ತಮ್ಮ ಹೆಸರು ಸರ್ ಸರ್ ಜೊಬ್ಬ ಇಳಿಸೋಣ ಪೂರ್ತಿ ಇಳಿಸೋಣ ಅವ್ರೇನು ಕೇಳ್ತಾ ಇಲ್ಲ ಅವ್ರು ಹೇಳ್ತಾ ಇರೋದು ಅಲ್ಲ ಅಲ್ಲ ನಾನು ಇದು ಯಾಕೆ ಕೇಳ್ಬೇಕಂತಿಲ್ಲ ಸರ್ ನಾನು ಈ ಪ್ರಜೆ ಟ್ಯಾಕ್ಸ್ ಪೇಯರ್ ನಾನು ಈ ದೇಶದ ಟ್ಯಾಕ್ಸ್ ಪೇಯರ್ ಪ್ರಜೆ ಹಾ ನೀವು ಟ್ಯಾಕ್ಸ್ ಪೇಯರ್ ಅಲ್ವಾ ಆದ್ರೆ ಈಗ ಇದು ಕೋರ್ಟಿನ ಮತ್ತೆ ಸರ್ಕಾರ ಸುತ್ತೋಲ್ಗಳಿದೆ ನೀವು ಸರ್ ಅಂದ್ರೆ ನಿಮ್ಮ ಉದ್ಯೋಗಕ್ಕೆ ಏನಿದೆ ಅದು ನಿಮ್ಮ ಮನೆಯಿಂದ ಆಫೀಸ್ಗೆ ಹೋಗ್ಲಿಕ್ಕೆ ಇದೆ ಅಲ್ಲ ಹೌದು ಹೌದು ಆದ್ರೆ சார் அதே சாட்டர் சண்டே ரஜினி சர் தின அவன் சார் இல்சே நான் சார் ಗಾಡಿ ಬಿಡೋದಿಲ್ಲ ಯಾವ ಹೆಲ್ತ್ ಡಿಪಾರ್ಟ್ಮೆಂಟ್ ಸರಿ ಆದ್ರೆ ಹೆಂಗೆ ಇದು ಗಾಡಿ ಹೇಗ್ ತಗೊಂಡು ಹೋಗಿದ್ರಾ ಡಬಲ್ ಟು ಜಿ ಡಬಲ್ ಒನ್ ಸರ್ ಈ ಗಾಡಿನೂ ಅಷ್ಟೇ ಡ್ರೈವರ್ ಎಲ್ಲ ಈತ ಯಾರೋ ಸ್ಪೀಡ್ ಡ್ರೈವರ್ನ ನ ಬಂದಿದ್ದಾರೆ ನೋಡಿ ಈ ತರ ದುರ್ಬಳಕೆಯನ್ನ ಎಷ್ಟು ಬಳಸ್ಕೊತಾ ಇದ್ದಾರೆ ಗಾಡಿಗಳು ಅಂದ್ರೆ ಒಂದು ಟೋಲ್ ಅಲ್ಲಿ ಗಾಡಿ ಹೋಗ್ತಾ ಇದಾವೆ ಕೆಲವರು ನಿಲ್ತಾನೆ ಇಲ್ಲ ಗಾಡಿ ಇದನ್ನ ಇದನ್ನ ಬಿಡ್ಬೇಡಿ ಗಾಡಿ ಅಲ್ಲ ಡ್ರೈವರ್ ಅಲ್ಲ ಅಂದ್ಮೇಲೆ ಡ್ರ ಇವರು ಸ್ಪ ಡ್ರೈವರ್ನ ಹೆಂಗೆ ಕರ್ಕೊಂಬಂದ್ರಿ ಹಾಂ ಆತನಿಗೆ ಕನ್ನಡನು ಬರಲ್ಲ ಇರಲಿ ಓಕೆ ಸರ್ಕಾರಿ ನೌಕರ್ನಾ

ಇವ್ರ ಗಾಡಿಯಲ್ಲಿ ಡ್ರೈವರ್ ಅಲ್ಲ ಬೇರೆ ಸ್ಪ್ರೇಟ್ ಡ್ರೈವರ್ ಡ್ರೈವರ್ ತಗೊಂಡು ಯಾರೋ ಗಾಡಿನ ಹೌದು ಹೊರಗಡೆ ತಗೊಂಡ್ರೆ ಮಾತನಾಡಿ ನಿಮ್ದು ಐಡಿ ಕಾರ್ಡ್ ಕೊಡಿದಾರೆ ಇದು ನೋಡಿಸ್ತಾ ಇದ್ರೆ ಒನ್ ಒನ್ ನಾವು ಕರೆ ಮಾಡೋಣ ಕರೆ ಮಾಡಿ ಯಾರು ಒನ್ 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 ಇಲ್ಲಿ ಬಿಡ್ರಿ ಸರ್ ಅದು ಒನ್ ಒನ್ ಟುಗೆ ಕಾಲ್ ಮಾಡಿ ಸರ್ ಒನ್ ಒನ್ ಟೂಗೆ ಕಾಲ್ ಮಾಡಿ ಅವ್ರು ಸತೀಶ್ ಅವ್ರಲ್ಲಿ ಸತೀಶ್ ಅವ್ರು ಇಲ್ಲಿದ್ದಾರೆ ಈ ಗಾಡಿ ಹತ್ರ ಇದ್ದಾರೆ ನೋಡಿ ವಾಹನಗಳ ಯಾವ ರೀತಿಯಾಗಿ ದುರ್ಬಳಕೆ ಆ ವೆಹಿಕಲ್ ಗಾಡಿ ಬಿಡಬೇಡಿ

ಅಲ್ಲ ಈಗ ಮುಂಬರ್ ರಿಕ್ವೆಸ್ಟ್ ಕೈಂಡ್ಲಿ ಇದು ನೋಡಿ ಸ್ನೇಹಿತರೆ ಇದೊಂದು ಇದಿದೆ ಇವರು ಒಂದು ಇದನ್ನ ಹಾಕ್ಸ್ಕೊಂಡ್ ಬಂದಿದ್ದಾರೆ ಓಚರ್ ಹಾಕ್ಸ್ಕೊಂಡ್ ಬಂದಿದ್ದಾರೆ ಈ ತರ ಹೋಗ್ತಾ ಇದೀವಿ ಅಂತ ಹೇಳಿ ಮತ್ತೆ ಇದೆಲ್ಲ ಲ್ಯಾಕ್ ಬುಕ್ ಇದೆ ಸರ್ ಲ್ಯಾಕ್ ಬುಕ್ ಮತ್ತೆ ಹೆಂಗೆ ಲ್ಯಾಕ್ ಬುಕ್ ಇರ್ಬೇಕಲ್ಲ ಎಲ್ಲ ನೋಡಿದ್ರೆ ಕಬೋರ್ಡ್ ಅಲ್ಲ ಗಾಡಿಲಿ ಇರಬೇಕು ಗಾಡಿಲಿ ಇರ್ಬೇಕು ಲ್ಯಾಕ್ ಬುಕ್ ಯಾಕೆ ಅಂದ್ರೆ ನ್ಯಾಯಾಲಯನೇ ಕೊಟ್ಟಿದೆ ಲ್ಯಾಕ್ ಬುಕ್ ಗಾಡಿಯಲ್ಲಿ ಇರ್ಲೇಬೇಕು ಏನಿದು ಅದೇ

ಏನ್ ಹೇಳ್ತಾರೆ ಅವ್ರು ಮುಂದೆ ಹೇಳಿ ಯಾವ ಇಲಾಖೆ ಯಾವ ಇಲಾಖೆ ಸರ್ ಇದು ಸಣ್ಣ ಕೈಗಾರಿಕೆ ಮತ್ತು ಗುಡಿ ಕೈಗಾರಿಕೆ ಮತ್ತು ಇನ್ಯಾವುದು ಕೊಡಿ ಲ್ಯಾಕ್ ಬುಕ್ ಕೊಡಿ ಲ್ಯಾಕ್ ಬುಕ್ ಕೊಡಿ ನಿಮ್ದು ಐ ಡಿ ಕಾರ್ಡ್ ಕೊಡಿ ಬುಕ್ ಕೊಡಿ ಒಬ್ರು ಅಬ್ಸರ್ವ್ ಮಾಡ್ತಾರೆ ಹಿಂದೆ ಯಾರು ಇದು ಯಾವ ಯಾವ ನಿಮಿಷ ಬರುತ್ತೆ ಸರ್ ಇದು ಚಿಕ್ಕಬಳ್ಳಾ ಚಿಕ್ಜಾಲ ಬರುತ್ತೆ ಚಿಕ್ ಜಾಲ ಅಥವಾ ಚಿಕ್ಜಾಲ ಬರುತ್ತಲ್ಲ ಹೊಯ್ಸಳ ಇದೆಯಾ ಮಾಡಿ ಮಾಡಿ ಪೊಲೀಸ್ ಕರೆಸಿ ಒಟ್ನಲ್ಲಿ ಇಲ್ಲಿಗೆ ಇವತ್ತೆ ಹಿಂದಿ ಮಾತಾಡ್ತಾನೆ ಹೆಂಗೆ ಡ್ರೈವರು ನೀವೆಲ್ಲ ಹೆಂಗೆ ಡ್ರೈವರ್ ಆದ್ರೆ ಲೈವ್ ಇದೆ ಜನ ಅಲ್ಲ ಕರೆಂಟು ಅದು ನಮ್ಗೆ ಕೆಲ್ಸ ಇಲ್ಲ ಏನಿಲ್ಲ ಯಾಕಂದ್ರೆ ನ್ಯಾಯತುತ್ವವಾಗಿ ಸಾದಹಳ್ಳಿ ಟೋಲ್ ಹತ್ರ ಬರಬೇಕಾಗಿತ್ತು ಅಲ್ಲ ಈಗ ಪೊಲೀಸ್ ಇಲಾಖೆಗೆ ಬರ್ತಾನೆ ಬಂದಿರೋದು ಸರ್ಕಾರಿ ವಾಹನವನ್ನ ದುರ್ಬಳಕೆ ಮಾಡ್ಕೊತ ಇರೋದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಒಂದು ಅಭಿಯಾನವನ್ನು ಮಾಡ್ತಾ ಇದೀವಿ ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ವೆಹಿಕಲ್ ಅಲ್ಲಿ ಪರ್ಮಿಷನ್ ಇಲ್ಲೋದಿಲ್ಲ ಹಾಗಾಗಿ ಬಂತ ಎಲ್ಲ ವೆಹಿಕಲ್ಗಳು ಇಲ್ಲದೇ ಅದಕ್ಕೆ ನಮಗೆ ಒನ್ ಒನ್ ಟು ಸಹಾಯ ಬೇಕಾಗಿದೆ ಪೊಲೀಸ್ನವ್ರನ್ನ ಕಳಿಸ್ಕೊಡ್ಬೇಕು ತಾವು ಸಾದಹಳ್ಳಿ ಟೋಲ್ ಮ್ಯಾಮ್ ಸಾದಹಳ್ಳಿ ಟೋಲು ಸಾದಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಗೇಟು ಸಾದಹಳ್ಳಿ ಟೋಲ್ ಹತ್ರ ಇದು ನಡೀತಾ ಬೈ ನಿಯರ್ಬೈ ಪೊಲೀಸ್ ಸ್ಟೇಷನ್ ಚಿಕ್ಕಜಲ್ಲಾ ಬರುತ್ತೆ

ಅದನ್ನ ಇವಾಗ ಪ್ರೈವೇಟ್ ಡ್ರೈವರ್ ಇಟ್ಕೊಂಡು ಯೂಸ್ ಮಾಡ್ತಾ ಇದಾರೆ ಗಾಡಿ ಅವ್ರು ಆರ್ಡರ್ ಮಾಡಿದಾರಾ ಲಾಕ್ ಬುಕ್ ಲಾಕ್ ಬುಕ್ ಬೇಕಲ್ಲಾ ಲಾಕ್ ಬುಕ್ ಬೇಕಲ್ಲ ಸರ್ ಲಾಕ್ ಬುಕ್ ಎಲ್ಲಿಗೆ ಹೋಗಿದ್ರೆ ಎಲ್ಲಿಗೆ ಬಂದ್ರೆ ಅಂತ ಲಾಕ್ ಬುಕ್

ಬನ್ನಿ ಬಾಣ ಮುಂದಕ್ಕೆ ಬರೋಣ ಇದು ಮುಂದೆ ಬಣ್ಣ ಇಲ್ಲಿ ಬರೋಣ ಯಾರೇ ಆಗಿದ್ರು ಪರ್ಮಿಷನ್ ಅಂದ್ರೆ ಈ ಸಂಡೇ ಆಫ್

ಮಾಡಿ ಈಗ ಒಂದು ಕೆಲಸ ಮಾಡಿ ಇದು ಇದು ಗಾಡಿ ನಂಬರ್ ಇದು ತಗೊಳ್ಳಿ ಇದನ್ನ ಇವರು ಯಾರು ಕೆ ಬಿ ಶೋಭಾ ಕರಂಗ್ ಅವರಂತೆ ಗಾಡಿ ಅವ್ರನ್ನ ಬಿಟ್ಟು ಬರ್ತಾ ಇದೀವಿ ಅಂತ ಬಿಟ್ಟು ಹೇಳ್ತಾ ಇದ್ದಾರೆ ಇದು ಹೋಗ್ಲಿ ಅದು ನಾವು ಇದನ್ನ ತಗೊಂಡಿದ್ವಿ ಮತ್ತೆ ಅವ್ನು ಬಟ್ ಆದ್ರೆ ಇಲ್ಲಿ ಯಾರು ಡ್ರೈವರ್ ಇದಾರೆ ಅಥವಾ ಯಾರು ಇವ್ರು ಇದ್ದಾರೆ ಅವ್ರು ಯಾರು ಐಡಿ ಕಾರ್ಡ್ ಇಲ್ಲ ಅಥವಾ ಇದಕ್ಕೆ ಸಂಬಂಧಪಟ್ಟದ್ದು ಯಾರ್ಯಾರು ತಗೊಂಡು ಓಡಿಸ್ ಯಾರು ಹೋಗ್ತಿದ್ದಾರೆ ಯಾರು ಬರ್ತಿದ್ದಾರೆ ಏನು ಅಂದಾಜು ಇಲ್ಲ ಡ್ರೈವರ್ ನಮ್ಮ ಕಡೆಯವರೆಲ್ಲ ಡ್ರೈವರ್ ಏನೋ ಎಲ್ ಇದೆಯೋ ಇಲ್ವೋ ಡಿ ಎಲ್ ಡಿ ಎಲ್ ಐತೆ ಎಲ್ಲ ಕರ್ನಾಟಕದ ಅದು ನಿಮ್ದ್ ದೇಶದ ಅಲ್ಲ ಹ ನಿಮ್ದು ಡಿ ಎಲ್ ಇಂಟರ್ನ್ಯಾಷನಲ್ ಡಿಎಲ್ ಹಾ ದಿಕ್ಕಿ ಎಲ್ ತೋರಿಸಿ ದಿಕ್ಕಾವ್ ದಿಕ್ಕಿಂಗ್ ನಾವು ಹಿಂದಿ ಕಲಿಯಂಗ ಆಗ್ಬಿಟ್ಟೈತೆ ನಿಮ್ ಕತೆ ಎಲ್ಲ ನೋಡಿದ್ರೆ ಹ ನೋಡ್ರಿ ಯಾವ್ದು ನಮ್ ಕಡೆ ಅಲ್ವೇ ಅಲ್ಲ ಯಾವುದು ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ಇದು ಅವರ ಡ್ರೈವಿಂಗ್ ಲೈಸೆನ್ಸ್ ನೋಡ್ಕೊಳ್ಳಿ ವೆಸ್ಟ್ ಬೆಂಗಾಲ್ ಡ್ರೈವಿಂಗ್ ಹ ವೆಸ್ಟ್ ಬೆಂಗಾಲ್ ಡ್ರೈವಿಂಗ್ ಲೈಸೆನ್ಸ್ ನಮ್ ಕಡೆ ಕರ್ನಾಟಕದಲ್ಲಿ ಅದು ನಡೆಯುತ್ತೆಂಗ ಒಂದಷ್ಟು ದಯವಿಟ್ಟು ಆರ್ಟಿಒ ಆಫೀಸ್ ಅಧಿಕಾರಿಗಳು ಇವ್ರ ಬಗ್ಗೆ ಗಮನ ತಗೊಬೇಕು

సార్ గేట్ కాదండీ కాదండీ

ಹಾ ಏನ್ ಹೇಳ್ತೀವಿ ಆದೇಶ ಪ್ರತಿಯಲ್ಲಿ ಇಟ್ಕೊಂಡು ಅವ್ರು ನೋಡಿ ಎಲ್ಲ ಹೋಯ್ತು ನೋಡಿ ಕಡೆ ಅವ್ರಿಗೆ ಜಾಗ ಬಿಟ್ರಣ್ಣ ಏನು ಅಲ್ಲ ಶೋಭಾ ಕರ್ಲ ಅಂದ್ರೆ ಏನು ಯಾವ ರೀತಿಯಾಗಿ ನೀವು ಈ ಗಾಡಿ ಈ ಗಾಡಿಯಲ್ಲಿ ನೀವೇ ಗ್ಲಾಸ್ ಓಪನ್ ಮಾಡಿಸಿ ಏನು ಎತ್ತ ಅಂತ ವಿಚಾರನ ಕೇಳಿ ಸರ್ ಏನಂತ ಏನಂತೆ ಏನ್ ಹೇಳಿದ್ರು ಹಾ ಹೈಕೋರ್ಟ್ ಜಡ್ಜ್ ಅಂತೆ ಅಲ್ಲ ಸರ್ ಆಗ್ಲಿ ಹೇಳ್ಬೇಕಲ್ಲ ಅವರು ಅಲ್ಲ ಸರ್ ಒನ್ ಒನ್ ಟೂ ಬಂದಿದೆ ನೋಡೋಣ ಅದ್ರ ಬಗ್ಗೆ ಯಾವ ರೀತಿಯಾಗಿ ಇವರು ವಿಚಾರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀವಿ ಅಲ್ಲ ಲ್ಯಾಕ್ ಬುಕ್ ಅಂತಿದೆಯಲ್ಲ ಅಲ್ಲ ಇರೋ ಲೆದಲ್ಲಿ ಅವ್ರಿಗೆ ಹೈಕೋರ್ಟ್ ಜಡ್ಜ್ ಆಗಿರೋರಿಗೆ ಅವ್ರಿಗೆ ರೂಲ್ಸ್ ರೆಗ್ಯುಲೇಷನ್ ಗೊತ್ತಿರ್ಬೇಕು ಇವತ್ತಿನ ಏನಿದೆ ಅಂತ ಇವರೇ ಕಳ್ಸ್ಕೊಡಿ ಅಂತ ಸರ್ ಒಂದು ನಿಮಿಷ ಅಲ್ಲ ಅಲ್ಲ ಸರ್ ಒಂದು ನಿಮಿಷ ಒಂದು ನಿಮಿಷ ಅಲ್ಲ ಈಗ ಇದಕ್ಕೆ ಇದಕ್ಕೆ ಹೇಳಿದ್ದು ಇಲ್ಲ ಇಲ್ಲ ಈಗ ಹೆಂಗೆ ಅದು ನೋಡೋಣ ಅದು ಹೆಂಗೆ ಅವರು ನೋಡೋಣ ಹಾ ಬಂಧುಗಳೇ ನೋಡಿ ಪೊಲೀಸ್ನವರು ಬಂದಿದ್ದ ತಕ್ಷಣ ಅಂತ ಅಂದ್ಬಿಟ್ಟು ನಾವು ಪೊಲೀಸರನ್ನು ಕರ್ಸಿದ್ರೆ ಅವ್ರು ಅದನ್ನ ಬಿಡ್ತಾ ಇದ್ರೆ ಓಡಿ ಓಡಿ ಅಂತ ನಮ್ದಲ್ಲ ಒಂದು ಕೆಲಸ ನೋಡಿ ಯಾರ್ ನಿಮ್ಮದೇ ಮಾಡಿ ಅಂತ ಹೇಳೋಣ ಅಲ್ಲಿ ಅಟ್ಲೀಸ್ಟ್ ಈಗ ಅವರೇ ಸ್ವತಃ ಅವರು ಎಫ್ ಐ ಆರ್ ಮಾಡಲಿ ಅವರು ಗಾಡಿ ನಂಬರ್ ಎಫ್ ಐ ಅಲ್ಲ ಗಾಡಿ ನಂಬರ್ ಇಲ್ಲಿ ಬರ್ಲಿ ಡಿಪಾರ್ಟ್ಮೆಂಟ್ ನಮ್ದೆ ನಮ್ದೇ ಇವರ ಈಗ ಇನ್ನೊಂದು ಗೊತ್ತಿಲ್ಲ 还有个女 ಮಾಡ್ತಾರ ಯಾರ ನಾನೊಬ್ಬ ಪ್ರಜೆ ಆಯ್ತು ಹೇಳಿ ಆಗ ಕೇಳಿ ನಾನ್ ಹೇಳುದು ಇದು ಸಾವಿರಾರು ಕೋಟಿ ಹಣ ಪೋಲ್ ಆಗ್ತದೆ ನಾವು ನಾವು ಕೇಳಂಗಿಲ್ಲ ನೀವೇ ಹೇಳಕ್ಕೆ ನೀವೆರಡೋ ಯಾಕೆ ಹೇಳ್ತ್ರು ನೀವು ಯಾಕೆ ಹೇಳ್ಗೆ ನಾನು ರಾಜ ನಾಟ್ಯಾರ್ ಬಂದಿರೋದು ತೋರಿಸಿ ಸರ್ ಪರಮಷನ್ ತೋರಿಸ್ಲಿ ಪರಮಷನ್ ತೋರಿಸ್ತಿರನೇ ಏನಿದೋ ಇದು ಇದು ನಿಮ್ಮಂತರಿಗೆ ಅದು ಸರಿಯಿಲ್ಲ ಅದು ನೀವು ರೂಲ್ಸ್ ತಿಳ್ಕೊಂಡು ಮನೆ ನಾವು ಎಲ್ಲ ತಿಳ್ಕೊಂಡು ಮಾಡ್ತಾ ಇರೋದು ಸರ್ಕಾರ ಸುತ್ತೋಲೆ ಅದು ಕೋರ್ಟ್ ಆದೇಶ ಇದೆ ಅವರು ಕೋರ್ಟ್ ಜಡ್ಜ್ ಆಗಿದ್ರು ನಿಮಗೆ ಸಮಸ್ಯೆ ನೋಡಿ ನಿಮ್ಮ ನಂಬರ್ ಕೊಡಿ ಕಳಿಸ್ಕೊಡ್ತೀನಿ ನೋಡಿ ನೋಡಿ ತಗೊಳ್ಳಿ ತಗೊಳ್ಳಿ ದೊಳ್ಲಿಲಿ

ಕೆಲ್ಸ ಕಾರ್ಯಗಳನ್ನ ಬಿಟ್ಟು ನಿಮ್ ಕೆಲ್ಸ ನಾವು ಮಾಡ್ತಾ ಇದ್ದೀವಿ ಈಗ ಗಾಡಿ ತಗಿ ತೆಗಿಂಗಿಲ್ಲ ಗಾಡಿ ಇದನ್ನ ಸರ್ ಏನ್ ರೂಲ್ಸ್ ಗೊತ್ತಿದ್ದು ಮಾತಾಡ್ತಾ ಇದ್ರ ಇರೋ ಲೆಕ್ಟ್ರಲ್ಲಿ ನೀವು ಸೀಸ್ ಮಾಡ್ಬೇಕು ಬೇರೆ ವೆಹಿಕಲ್ ಹೋಗಂಗ್ ಮಾಡ್ಬೇಕು ಎಲ್ಲ ಗೊತ್ತಿದ್ದು ನೀವು ಇರ್ತಾ ಇದೀರಲ್ಲ ಮತ್ತೆ ಇಲ್ಲಿ ಇದೆ ಎಲ್ಲಿ ಕ್ಯಾಮ್ರಾ ಎಲ್ಲಿದೆ ಮತ್ತೆ ನಾಳೆ ನಮ್ಮೇಲೆ ಮಾಡ್ಬೋದು ಗೊತ್ತಾ ಈ ಗಾಡಿನ ಸೀಸ್ ಮಾಡ್ಬೇಕು ಅವ್ರನ್ನ ಬೇರೆ ವೆಹಿಕಲ್ ಅಲ್ಲಿ ಮಾಡಬೇಕು ಮಾಡ್ತಾರೆ ಚಂದ್ರಶೇಖರ್ ಅವ್ರ ನಿಮ್ಗೆ ಕಾನೂನು ಗೊತ್ತಿಲ್ಲ ಚಂದ್ರ

ಬೇರೆ ಇದ್ರಲ್ಲಿ ಕಳಿಸ್ಬೇಕು ಇಲ್ಲ ಅವರೇ ಹೋಗ್ಬೋದು ಬೇರೆ ಖಾಸಗಿ ಗಾಡಿ ನಾವು ಅವ್ರ ಮೇಲೆ ಮಾಡ್ತಾರೆ ಗಾಡಿ ಮೇಲೆ ಮಾಡ್ತಾರೆ ಅಂತ ಗಾಡಿ ಬಿಡಿ ಅವ್ರು ಖಾಸಗಿ ಆಗಿ ಹೋಗ್ಬೋದು ನಮ್ಗೆ ಏನು ಅಧಿಕಾರಿ ನಮ್ದು ಡೀಸೆಲ್ ನಮ್ದು ಎಲ್ಲ ನಮ್ದು ಕೊಟ್ಟದು ஆ அர்த்தமா நீங்க ಈಗ ನೋಡಿ ಸರ್ ನಾವು ಈಗ ಒಂದೇ ಎಂಟು ಇವ್ರಿಗೆ ಮಾಡಿಲ್ಲ ನಾವ್ ಏನ್ ಗೊತ್ತಾ ಐ ಐಡಿ ಕಾರ್ಡ್ ಕೊಡಿ ಅಲ್ಲಲ್ಲ ಅಲ್ಲಲ್ಲಿ ನಾನು ಒಂದು ಹೇಳ್ಬಿಡ್ತೀನಿ ನಿಮ್ಗೆ ನಾನು ಇವ್ರನ್ನ ಎಸ್ಎನ್ಸಿ ಸರ್ವಿಸು ಯಾವ ಸರ್ವಿಸ್ ನಿಮ್ದೇನು ಅಂತ ಏನು ಕೇಳಿದ ನಾನು ನಾವು ಜಸ್ಟ್ ಐಡಿ ಕಾರ್ಡ್ ಕೊಡಿ ಗಾಡಿ ಯಾವ್ದು ಇದ್ದು ಅದಲ್ ಸರ್ವಿಸ್ ಅಂತ ಹೇಳಿದ್ರೆ ನಾವು ಬಿಟ್ಕೊಂಡಿದ್ದೀವಿ ಸರಿ ಸರ್ ಆಯ್ತು ತಪ್ಪಾಯ್ತು ನಮ್ದೇನೆ ಅಂತ ಅಂದ್ಬಿಟ್ಟು ಬೇಕಿದ್ರೆ ಕೈ ಮುದ್ಬಿಟ್ಟು ಹೋಗಿ ಸ್ವಾಮಿ ಅಂತೀವಿ ಅಲ್ವಾ ಆದರೆ ಇವರು ಅಲ್ಲಿ ಬೇರೆ ರೀತಿಯಲ್ಲಿ ಸಿಂಬಾಕೊಂಡು ಅವ್ರು ಕೆಲಸ ಮಾಡಿದ್ದಾರೆ ಸರ್ ಸರ್ ಅಲ್ಲಿ ನೋಡಿ ಮಾತಾಡ್ಲಿಕ್ಕೆ ಹೇಳ್ತಾರೆ ಸರ್ ಸರ್ ಅಲ್ಲಿ ಅಲ್ಲಿ ಹೋಗಿ ಅಲ್ಲಿ ಅಲ್ಲಿ ಅಲ್ಲಿ

ನೀವ ಮೇಲಧಿಕಾರಿ ಕೊಟ್ಟು ಬದಲೋ ಅಥವಾ ಯಾವಾಗ ನೀವೇ ಆಫೀಸರ್ ನಿಮ್ಮ ಬುಕ್ ಕೊಡಿ ಸರ್ ಹೋಗಿ ಆರ್ಟಿಎಲ್ ಕೇಳಬೇಕು ಇಲ್ಲಿ ಸರ್ ಅದೇ ಕೊಡ್ಬೇಕು ವೆಹಿಕಲ್ ಅಲ್ಲಿ ಇಡ್ಬೇಕು ಅನ್ನೋದಿದೆ ಸರ್ ವೆಹಿಕಲ್ ಅಲ್ಲಿ ಇಡ್ಬೇಕು ಅನ್ನೋದಿದೆ ಸರ್ ಮಾತಾಡಿದ್ರೆ ಕ್ಲಾರಿಟಿ ಸಿಗಲ್ಲ ಪೊಲೀಸ್ ಬಂದೆ ಬಂದೇ ಇಲ್ಲ ಇದಾರೆ ನಾನು ಹೇಳ್ತೀನಿ ಹೇಳ್ತೀನಿ ಪೊಲೀಸ್ ಅವರ ಬರ್ರಿ ಅವ್ರು ನಾವೇ ಕರ್ಸಿದೀವಿ ಒಂದ್ ನಿಮಿಷ ಬಿಡ್ತೀನಿ ನಾನ್ ಕೇಳೋದು ಇವತ್ತು ಡ್ಯೂಟಿ ಸರ್ ನಾನು ಘಾಟಿ ಸುಬ್ರಹ್ಮಣ್ಯ ಟೆಂಪಲ್ ಎಕ್ಸಿಕ್ಯೂಟಿವ್ ಸರ್ ಸಂಡೆ ಡ್ಯೂಟಿ ಮುಗಿಸ್ಕೊಂಡ್ ಬರ್ತಾ ಇದ್ದೇನೆ

ಇದ್ದೆ ಇಡ್ಕೋಲಿ ಸಾವಿರಾರು vehicles ಗಳು ಅದು ನಾನು ಯಾವ ಸುಬ್ರಹ್ಮಣ್ಯ ಟೆಂಪಲ್ ನಾನು ಇಡ್ತುಕ ನಿಮಿಷ ಸರ್ ಗಾಡಿ ಸುಬ್ರಹ್ಮಣ್ಯ ಯಾವ ಸರ್ ಬೆಂಗಳೂರು ಗ್ರಾಮಾಂತರ ಈಗ ನೀವು ಬೆಂಗಳೂರು ಸರಿ ಗ್ರಾಮಂತರ ದೊಡ್ಡಾಪುರ ಮೇನ್ ರೋಡ್ ಅಲ್ಲಿ ಬರಬೇಕು ಆ ರೋಡ್ ಅಲ್ಲಿ ಅಲ್ಲೆ ಎಲ್ಲಂಕ ಟ್ರಾಫಿಕ್ ಜಾಮ್ ಇದೆ ಸರ್ ಐ ಫ್ಲೈ ಓವರ್ ನಡೀತಿದೆ ಅರ್ಥ ಆಯ್ತಲ್ಲ ಅಲ್ಲ ಈಗ ನಿಮ್ದು ಐಡಿ ಕಾರ್ಡ್ ಒಂದು ಒಂದ್ ತಿಂಗಳಾಗಿದೆ ಘಾಟಿ ಸುಬ್ರಹ್ಮಣ್ಯಕ್ಕೆ ರೂರಲ್ ಎಸಿ ಅಲ್ವಾ ರೂರಲ್ ಎಸಿ ಆಗಿದ್ದೀರಾ ರೂರಲ್ ಎಸಿ ಆದವ್ರಿಗೆ ನಿಮ್ಗೆ ಗೊತ್ತಿರ್ಬೇಕಲ್ಲ ಸರ್ ಇವತ್ತು ಯಾವ್ದು ಗಾಡಿ ಚೇಂಜ್ ಸಿಮರಾ ಬನ್ನಿ ಸರ್ ನಾಳೆ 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 ನಮ್ಮ ಘಾಟಿ ಸುಬ್ರಹ್ಮಣ್ಯಕ್ಕೆ ಬನ್ನಿ ಇವತ್ತು ನನ್ನ ಆಫೀಸಲ್ಲಿ ಕೆಲಸ ಮಾಡ್ತಾ ಸಿ

ಹೌದು ನಮ್ಮನ್ನ ಯಾಕೆ ಇಡಬೇಡಿ ಇಡಬೇಡಿ ಇಲ್ಲ ಇರ್ಲಿ ಇರ್ಲಿ ಒಂದ್ ನಿಮಿಷ ನಿಮಿಷ ಇರ್ಲಿ ಸರ್ ಇಲ್ಲಿ ಇಲ್ಲಿ ಒಂದ್ ನಿಮಿಷ ಇದೆ ಇರ್ರಿ ಅಲ್ಲ ನೋಡಿ ಪೊಲೀಸ್ನವ್ರಿ ಯಾಕೆ ಸರ್